काय उभरतोय, कोई काय करतोय, एक म्हणणं काय करतो आपण गोरुना पक्षातीतವಾಗಿ ಏಕೊಳ ಆಂಗ್ಲಾಣು ಅನ್ನ ಅಪ್ನೂರ್ ಸಮಾಜ ಒಡಿತಿ ಅಬ್ಬ ಮಾ ಭಾಯಾಗಡೆ ಚೋ ನೆಕ್ಸ್ಟ್ ಅಪ್ನೂರ ಉಮೇಶ್ ಬಿಹಾರ ಸಂಜಯ್ ಬಿಹಾರ ಅನ್ನೋರು ಕಾಯಂ ಆಗತ್ತೋ ಭಾಯಾಗಡ್ ಪೋರ ಸೇವಾಗಡ್ ಪೋರಾಗಡ್ ಏಕ ಏಕ್ ತ್ರೀ ಸರ್ಕಲ್ ಕರನ ಭಾಯಾಗಡ್ ಕತ್ತೋ ಸುರಗೊಂಡಕೊಪ್ಪ ಸೇವಾಲಾಲ್ ಜನ್ಮಸ್ಥಳ ಹುಟ್ಟು ಬೆಳೆದ ಜೋಗೋಣ ಪೂರ ಸೇವಾಗಡ ಕಾಯ ಗುತ್ತಿ ಬಳ್ಳಾರಿ ಪೋರಾಗಡ್ ಅಪ್ಪೋರ್ ಸೇವಾಭಾಯ ಐಕ್ಯ ಏನ ಅಪ್ನೂರ್ ಏನು ಈರತ್ತು ಅಪ್ಪುರಮ್ಮ ಭಾರಿ ಮೋಟೋ ಸಂಘಟನೆ ಜಾಗ ಉಂಚೆ. आपण ಫೆಬ್ರವರಿ ಹದಿಮೂರು ಹದಿನಾಲ್ಕು ಹದಿನೈದು ನಾ ಸುಮಾರು ನಾಲ್ಕೈದು ಲಕ್ಷ ಆದ್ಮಿ ಅಪ್ನೂರೆ ತುಮಕೂರ ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕ ಗಂಡ್ಲೋಗ ಆಮಾನಿ ಹೊತ್ತ ಜಾಮಾನಿ ತಮ್ಮ ದೇವ್ನು ಆಂಧ್ರಾತಿ ಸೊಲ್ಲಾಪುರತಿ ಗತ್ ಮಹಾರಾಷ್ಟ್ರತಿ ತೆಲಂಗಾಣತಿ ಸ್ಯಾನ್ ಹೋತ ತೀನ್ ತೀನ್ ಚಾರ್ ಚಾರ್ ದಾರ್ ಜೆಂಡಾ ಉಡ್ಲೆ ಚಾರ್ ಚಾರ್ ಪಾಂಚ್ ಲಾಖ ಆದ್ಮಿ ಸಾರಿ ಝಾಡಿ ಚಾರ್ ಚಾರ್ ಪಾಂಚ್ ಪಾಂಚ್ ಕಿಲೋಮೀಟರ್ ಸೂತ್ರ ಆಂಬುಲೆನ್ಸ್ ಹಾಸ್ಪಿಟಲ್ ರಕಾಡಮ್ಲ ಚಕ್ಕೇನಿ ತೀನ್ ದಾಡ ಅಮ್ರೇಮಾಚ ಹೊತ್ತಕ್ಕೆ ಆಜ ಸೇವಾ ಭಾಯ ಆಶೀರ್ವಾದತಿ ಕೇನಿ ಏಕ್ ಕೀಡಿ ಕಾಟನೆ ಕನಾಮುತ ಜೋಗೋಣ ಈಚೆ असो ಪವಾಡ ಪುರುಷ ಅಪ್ನೂರ ಸೇವಾ ಭಾಯ.
हेलो,
ಅಪ್ನು ವಾಳೆನ आपण आंग करतो देखो ಅಪ್ಪ ಅಪ್ನೂರ್ ಸಮಾಜಮ್ಮ ಸುಮಾರು ಎಪ್ಪತ್ತೈದು ವರ್ಷ ಇತಿಹಾಸಮ್ಮ ಕರ್ನಾಟಕಕ್ಕೆ ಏಕ್ ಬಿ ಎಂ ಪಿ होतो कोणी वो सेवाभाया आसारे आसाते ರಾಮರಾವ್ ಮಹಾರಾಜರ ಕನಸು ಅಬ್ಬ ಅಪ್ನೂರ್ ಉಮೇಶ್ ಭೈಯ ಎಂ ಪಿ ಹೋಕೆ ಡೆಲ್ಲಿ ಮಾ ಸೇವಾಲಾಲ್ झंडा लजाए.
हेलो, हाँ, क्या चाहिए आपको?
आज आपण उमेश भियान हराना हर हारगो आज और इच्छा शक्ति और डेडिकेशन और कमिटमेंट और डिटर्मिनेशन थे.
बाद में फोन करता, बाद में फोन करता हूँ।
आज ही काल भी काल ओम ओम प्रकाश बिर्ला आपलो समाजರ ಬಗ್ಗೆ ಭಾರಿ ಒಂದು ಕಳ್ಕಳಿ ಅಪ್ಪ ಗಂಡ್ ಮತದಾರ ಚಕಚ ಓ ಬಿರ್ಲಾ ಓಂ ಪ್ರಕಾಶ್ ಬಿರ್ಲಾ ಅಂತಾರನ ಹಾರ್ ಗೊತ್ತು ಯಪ್ಪ ಅಬ್ಬಿರೋಣ ಬಿ ಸೇವಾಲಾಲ್ ಜಯಂತಿಗೆ ಸಸೋ ಮಹಾಪುರುಷನ ಅಪನ್ ಸೆ ಸೇರಜ್ ಅಪ್ಪನವರ ಕೈ ಬಲ ಪಡಿಸ್ನು ಅಪ್ರಮ ಪ್ರೀತಿ ವಿಶ್ವಾಸ ಸಹಕಾರ ನಂಬಿಕೆ ಒಗ್ಗಟ್ಟು ರಕಾಡೆನ ಅಪ್ಪ ಅಪ್ಪನ ಸಂಗಮ ದೇख आज कतरा ಒಳ್ಳೆ ಧಾರ್ಮಿಕ ಕಾರ್ಯಕ್ರಮ ಕಿದೆ ಸಸೋ ಕೆಂಪೇಗೌಡ ಇಡೀ ಜಗತ್ತು ಬೆಂಗಳೂರಮ್ಮ ಬಾಂಧವ ಕೆಂಪೇಗೌಡ ನಾಜ ಒಂದ್ ಚಿತಾರನ್ ಅಬ್ನೂರ ಲಕ್ಕೀಶ ಬಂಜಾರರ ಮುನ್ಸೆ ಮಾಹಿತಿ ದಿನ ಜೋಗೋಣ ಅಪ್ಪರು ಉಮೇಶ್ ಬಿ ಹಮ್ಸೆ ಡೆಲ್ಲಿ ಸೇವಾಲಾಲ್ ಜಯಂತಿ ಜನ आज ही अपन सिख ಜನಾಂಗ ಚನಿ ಪಂಜಾಬರ ಸ್ವರ್ಣ ಮಂದಿರ ಏನ್ ಜಾತೋ ಒಂದು ಗೋರ್ ಮಾಟಿ ಕತ್ತೋ ಅಪ್ಪನ ರಾಯಲ್ ಟ್ರೀಟ್ಮೆಂಟ್ ವಿ I P ದೇಖ್ಲಸ್ ಪಂಜಾಬ್ ಮಂದಿರ ಜಾತೋ ಓಲ ಕಸಗತ್ತು ಅಸೋ ಸಾಮರ್ಥ್ಯವುಳ್ಳ ಶಕ್ತಿ ಲಕ್ಕೀಶ ಬಂಜಾರ ಬಿಯಾ एक ವಾತ್ ಕಳ್ಗೋ ಬಿಯಾರ ಇಡೀ ಕರ್ನಾ ಪಾಕಿಸ್ತಾನ ಪಕಡೆ ಇಡೀ ಅಪ್ಪು M P member of parliament ಈ ಕಾಯ್ ಮೋಟ್ ಮೋಟ್ ಜಾಗ heart of the city Delhi Lakkisha Banjara ಆಳಂಗ ಓರ್ ಜಾಗ. ಸೊ ವ್ಯಾಪಾರ ಕತ್ರ ಜನ್ನ ಕಾಲ ಮಾತ್ರ ಓರ್ ಸಾಮಗ್ರಿ ಬೀಳುರ ಓ ಧೂಳೆ ಪಡ್ಸನ್ ಬಾಡಿ ಲೇಜ ಪಾಡನ್ ಓರ್ घरेन गाळन घर पाळाको स्वतः घर बाळन वो अत्याग्रह गेली घर बाळन असो डेडिकेशन रकाडनो जो आत्मनाज आपण से चितारन आपण भवनाती किदे जे आपण अध्यक्षना ಪ್ರಧಾನ ಕಾರ್ಯದರ್ಶಿನ आपण से ಪದಾಧಿಕಾರಿಗಳನ್ನ ಲಕ್ಕೀಶ ಬಂಜಾರ ಹತ್ತಿರಾಮ್ ಭಾವಾಜರ್ ಸೆ ಅಪ್ಪ ರಾಮದಾಸ್ ಭೈಯ ಕೋಜನ್ ಈ ಸೆಕೆಂಡ್ ತಿರುಪತಿ ದೇವ್ ಭಗವಾನ್ ಅಪ್ಪು ವೆಂಕಟೇಶ್ವರ ಆಜ್ ಭೇಟೋಸ್ಕೆನ ಕಸೆ ಮತ್ತು ಒಂದೊಂದು ತ್ಯಾಗನ ಅಪ್ಪನವರು ಬಲಿದಾನನ ಅಪ್ಪಣ ಒಂದನ್ನ आपण पूजा पाती म्हणून आपण धार्मिक कार्यक्रम तो आचो भगवान आपलो समाजाನ आपण से आचो करायचा आपण भेटपेटाना आंगेर पिढीने आपण ಏನ್ ಉಳ್ಸಾಲೇನ್ ಜಾಣೋ आपणच किती कोण नेक्स्ट जनरेशन ಹೆಸರು ಮಾಹಿತಿ ರೀ ಅಪ್ಪ ಈ ಕಾಯಿ ಚಚಾಪ್ ಸೆ ಲಗ್ಗೆರ ಯಮ ಉಮಾ उसे भूल जाओ. ये ಆಚರಣೆ ವಿಚಾರಣೆಗಳು ये अपनो आर पी व्यास से ये ಈ ಮುಂದಿನ ತಲೆಮಾರುಗಳನ್ನ ಈ ಪರಿಚಯಗಳು ಅತ್ತ ಅತ್ರ ಡೆಡಿಕೇಶನ್ ಕರನ್ ನಾಗ್ಪುರ ಜಾನ್ ಹೈದರಾಬಾದ್ ಜಾನ್ ನಾನು ಅಪ್ಪುರ ಉಮೇಶ್ ಬ್ಯಾನ್ ಅಪ್ಪನ ಅಸೆ ಸ್ಫೂರ್ತಿ ದಿನೋತ್ಸವ ಅಪ್ಪನ ಅಧ್ಯಕ್ಷನ ಸಿದ್ದನಾಯಕ್ ಬ್ಯಾನ से ಪದಾಧಿಕಾರಿಗಳು ನಾನು ಅತ್ತ ಅಟೆಂಡ್ ವೆಚ್ಚ. पहली बार हमारा तुमको इंदिरा देना देना इंदिराबाई भी आमचे देना नायकर मिसेस ऐसे आवಕೊಂಡು ಬಾಯಿ ಸೇಜ್ आपण से ಬಳನ್ ಒಟ್ಟಾಗಿ ಒಗ್ಗಟ್ಟಾಗಿ ಕಾರ್ಯಕ್ರಮ ಯಶಸ್ವಿ ಕರೋಕೆ ಮಾತಕ್ಕೆ ತಮಾರ ಸಹಕಾರ ಸೇನಸ್ಕೆ ಮಾರ್ತಿ ವಾಕ್ಯನ ಧನ್ಯವಾದಗಳು. ಜೈ ಸೇವಾಲಾಲ್.
ಜೈ ಸೇವಾಲಾಲ್.